ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಒಂದು ಕಾಡಿನ ಮಧ್ಯದಲ್ಲಿ ಒಂದು ದೊಡ್ಡ ಗುಡ್ಡ ಇತ್ತು. ಆ ಗುಡ್ಡದ ಸುತ್ತ ತುದಿಯಲ್ಲಿ ಒಬ್ಬರು ದಿಗಂಬರ ಮುನಿಗಳು ಧ್ಯಾನಕ್ಕೆ ಕುಳಿತಿದ್ದರು. ಒಬ್ಬ ವ್ಯಕ್ತಿ ದೂರದಿಂದ ಅವರನ್ನು ನೋಡಿದ. ಆದರೆ ಆವಾಗ ಒಂದು ಘಟನೆ ಆಗುತ್ತಿತ್ತು. ಏನು ಅಂತಂದ್ರೆ, ಅವರು ಇರುವಲ್ಲಿಗೆ ಒಂದು ಹುಲಿ ಬಂತು. ಹುಲಿ ಬಂದು ಅವರನ್ನ ಮೂಸಿ ಮೂಸಿ ಕೆಲವು ಜಾ ಸ್ಥಳಗಳಲ್ಲಿ ಬೆನ್ನು ಎಲ್ಲ ನಕ್ಕಿ ಮೈ ಒರೆಸಿ ಹೋಗಿ ಬಿಟ್ಟಿತು. ಅದನ್ನ ನೋಡಿ ಆಶ್ಚರ್ಯವಾದ ವ್ಯಕ್ತಿ ಒಂದು ಅರ್ಧ ಗಂಟೆ ಅಲ್ಲೇ ಕುಳಿತುಕೊಂಡ. ಹುಲಿ ಬಹಳ ದೂರ ಹೋದ ನಂತರ ಆ ವ್ಯಕ್ತಿ ನಿಧಾನ ನಿಧಾನ ಬಂದ. ಬಂದು ಆ ಸಾಧುಗಳ ಮುಂದೆ ಕುಳಿತುಕೊಂಡ. ಆವಾಗ ಆ ಸಾಧುಗಳ ಮೈ ಮೇಲೆ ಒಂದು ಸಣ್ಣ ಸೊಳ್ಳೆ ಬಂದು ಕುಳಿತುಕೊಂಡಿತು. ಆವಾಗ ಆ ಸಾಧುಗಳು ಮೈ ಅಲ್ಲಾಡಿಸಿ ಅಲುಗಾಡಿಸಿ ಕಣ್ಣು ಬಿಟ್ಟು ಬಿಟ್ಟರು. ಆವಾಗ ಆ ವ್ಯಕ್ತಿ ಸಾಧುಗಳಿಗೆ ಕೇಳ್ದ, ಅಲ್ಲ ಮುನಿರಾಜರೇ, ಅರ್ಧ ಗಂಟೆ ಹಿಂದೆ ಒಂದು ಹುಲಿ ಬಂದು ನೋಡಿ ನಿಮ್ಮನ್ನ ಮೂಸಿ ನಕ್ಕಿ ಮೈ ಒರೆಸಿ ಹೋಗಿತ್ತು. ಆವಾಗ ನೀವು ಅಲುಗಾಡಲಿಲ್ಲ. ಈಗ ಒಂದು ಸೊಳ್ಳೆ ಕೂತ್ರೆ ಯಾಕೆ ಅಲುಗಾಡಿದಿರಿ ಅಂತ ಹೇಳಿ ಆ ವ್ಯಕ್ತಿ ಕೇಳಿದ ಮುನಿರಾಜರನ್ನ. ಅದಕ್ಕೆ ಮುನಿರಾಜರು ಅಂದ್ರು, ಅರ್ಧ ಗಂಟೆ ಹಿಂದೆ ನನ್ನ ಜೊತೆಗೆ ಭಗವಾನ್ರಿದ್ರು, ಅಂದ್ರೆ ನಾನು ಭಗವಾನ್ರ ಧ್ಯಾನದಲ್ಲಿ ಇದ್ದೆ. ಅರ್ಧ ಗಂಟೆ ಹಿಂದೆ ಅಂದ್ರೆ ನನ್ನ ಮುಂದ್ಗಡೆ ಭಗವಾನ್ರಿದ್ರು, ಈಗ ನನ್ನ ಮುಂದೆ ನೀನಿದೆಯೋ, ಹಾಗಾಗಿ ಹೀಗಾಯ್ತು ಅಂತ ಹೇಳಿ ಆ ಮುನಿರಾಜರು ಅಂದರು.